ಕೊಪ್ಪಳ ಜಿಲ್ಲೆಯ ಕಾರಟಗಿ ಪಟ್ಟಣದಲ್ಲಿರುವ ಅನಧಿಕೃತ ಕೋಚಿಂಗ್ ಸೆಂಟರ್ಗಳ ಮೇಲೆ ಸಿಆರ್ಪಿ, ಬಿಆರ್ಪಿ ಶಿಕ್ಷಣ ಸಂಯೋಜಕ ತಂಡ ದಾಳಿ ಮಾಡಿ ಕೋಚಿಂಗ್ ಸೆಂಟರ್ಗಳಿಗೆ ಬಿಸಿ ಮುಟ್ಟಿಸಿದೆ. ಕಾರಟಗಿ ಪಟ್ಟಣದಲ್ಲಿ ಒಟ್ಟು 8 ಕೋಚಿಂಗ್ ಸೆಂಟರ್ಗಳಿದ್ದು, ಇದರಲ್ಲಿ 2 ಮಾತ್ರ ಅಧಿಕೃತವಾಗಿದ್ದು, ಉಳಿದ 6 ಕೋಚಿಂಗ್ ಸೆಂಟರ್ಗಳು ಅನಧಿಕೃತವಾಗಿವೆ. ಕೋಚಿಂಗ್ ಸೆಂಟರ್ಗಳಲ್ಲಿ ನೂರಾರು ವಿದ್ಯಾರ್ಥಿಗಳಿದ್ದು, ಬಹುತೇಕ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಾಗಿದ್ದಾರೆ. ಶಾಲಾ ಪೂರ್ವ ಮತ್ತು ಶಾಲಾ ಅವಧಿಯ ನಂತರ ಕೋಚಿಂಗ್ ಸೆಂಟರ್ಗಳನ್ನು ನಡೆಸಬೇಕೆಂಬುದು ನಿಯಮವಿದೆ. ಆದರೆ ಕಾರಟಗಿಯಲ್ಲಿ ಕಾನೂನು ಬಾಹಿರವಾಗಿ ಶಿಕ್ಷಣದ ಇಲಾಖೆಯಿಂದ ಯಾವುದೇ ಅನುಮತಿಯನ್ನು ಪಡೆಯದೆ ಮಕ್ಕಳಿಗೆ ಉತ್ತಮ ಶಿಕ್ಷಣದ ಹೆಸರಲ್ಲಿ ವಸತಿಯನ್ನು ಕೂಡ ನೀಡಿ ನಿರ್ಭಯವಾಗಿ ಕೋಚಿಂಗ್ ಸೆಂಟರ್ಗಳನ್ನು ನಡೆಸುತ್ತಿರುವುದು ಶಿಕ್ಷಣ ಇಲಾಖೆ ಗಂಭೀರವಾಗಿ ಪರಿಗಣಿಸಿದೆ. ಆ ನಿಟ್ಟಿನಲ್ಲಿ ಶಿಕ್ಷಣ ಸಂಯೋಜಕ ತಂಡ ದಾಳಿ ಮಾಡಿ ಅನಧಿಕೃತ ಕೋಚಿಂಗ್ ಸೆಂಟರ್ಗಳ ಮಾಲೀಕರಿಗೆ ನೋಟಿಸನ್ನು ಜಾರಿ ಮಾಡಿದೆ. Vidyasiri coaching centre Karatagi, Diksuchi coaching centre Karatagi, Yashasvi coaching centre Karatagi, Navachetana coaching centre Karatagi, challenging coaching centre Karatagi ಮತ್ತು ಚಾಲೆಂಜ್ ಕೋಚಿಂಗ್ ಸೆಂಟರ್ ಮಾಲೀಕರಿಗೆ ನೋಟಿಸನ್ನು ಜಾರಿ ಮಾಡಿದೆ. ಕೂಡಲೇ ಕೋಚಿಂಗ್ ಸೆಂಟರ್ಗಳನ್ನು ಬಂದ್ ಮಾಡಬೇಕು ಹಾಗೂ ಕೋಚಿಂಗ್ ಸೆಂಟರ್ಗಳಲ್ಲಿರುವಂತಹ ವಿದ್ಯಾರ್ಥಿಗಳನ್ನು ಆಯಾ ಶಾಲೆಗಳಿಗೆ ಕಳುಹಿಸಿಕೊಡಬೇಕು. ಇಲ್ಲವಾದಲ್ಲಿ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕಾಗುತ್ತದೆ ಎಂದು ಶಿಕ್ಷಣ ಸಂಯೋಜಕ ತಂಡ ಎಚ್ಚರಿಕೆಯನ್ನು ನೀಡಿದೆ.
ಇಲ್ಲೇ ಹಾಸ್ಟೆಲಲ್ಲಿ. ಇವನು ಬಸಪುರ, ನೀನು ಕಾಳಿಕೃಷ್ಣ ವೆಂಕಟಗಿರಿ ಹೌದಿಲ್ಲ ನಿಂದು? ನೀ ಎಲ್ಲಿ ಊಟ ಮಾಡ್ತೀಯ? ಇಲ್ಲೇ ಮಾಡ್ತೀಯಾ? ಬೆಳಗ್ಗೆ ಬ್ರಷ್ ಸ್ನಾನ ಎಲ್ಲಿ? ಇಲ್ಲೇ ಅಂದ್ರೆ ಪ್ಲೇಸ್ ಎಲ್ಲಿ ಐತೆ? ಅದೇ ರೂಮಾ? ಚಂದನ ಯಾವ ಸ್ಕೂಲಪ್ಪ? ಪವಿತ್ರ ಯಾವ ಸ್ಕೂಲಮ್ಮ? ಶೈಲಾ, ಪ್ರದೀಪ್ ಯಾವ್ದಪ್ಪ? ಎಲ್ಲಿ ಬರುತ್ತೆ? ಬುದ್ಧಗುಂಪಲ? ಬೋಧಗುಂಪ. ನೀ ಎಲ್ಲಿರ್ತೀಯ? ಇಲ್ಲೇ ಇರ್ತೀಯಾ? ಪ್ರಮೋದ, ಅಮೋಘ ಎಲ್ಲಿ ಬರ್ತೀಯಪ್ಪ? ನಿಂದು ಊರು ಎಲ್ಲಿ ಐತಿ? ಎಲ್ಲಿ ಬರ್ತದ?
ಮುಂದೆ ಪರಿಹಾರ ಅದಕ್ಕೆ ಅಂತ.
ಪರಿಹಾರ ಇಲ್ಲ, ನೀವು ಆನ್ಸರ್ ಮಾಡ್ಬೇಕು ಇದಕ್ಕೆ. ಆನ್ಸರ್ ಮಾಡಿದ್ಮೇಲೆ ಅವ್ರು ಪರಿಹಾರ ಕೊಡ್ತಾರೆ.
ಸರಿ, ಕೊಡ್ತೀವಿ ಸರ್.
ಇಷ್ಟು ಮಕ್ಕಳಿಗೆ ಹೊಣೆಗಾರ ಆಗ್ತೀರ ನೀವು.
ಬಂದ್ ಮಾಡ್ತೀವಿ ಅಂತ ಹೇಳಿ. ಅಲ್ಲ, ಈಗ ಯಾವಾಗ ನಾಲ್ಕೈದು ಹುಡುಗರು ಕಳಿಸಿದ್ವಿ.
ಕಂಪಲ್ಸರಿ ಬಂದ್ ಮಾಡ್ಬೇಕು ಇವತ್ತು.
ನಾಲ್ಕೈದು ಹುಡುಗರು ಕಳಿಸಿದ್ರಿ, ಮತ್ತೆ ಆದ್ಮೇಲೆ ಅದೇ ಹೇಳಿದ್ರು, ಪೇರೆಂಟ್ಸ್ ಇನ್ಫಾರ್ಮ್ ಮಾಡಿ.
ಈಗ ಕಳಿಸ್ಬಿಡಿ, ಅಷ್ಟು ಮಕ್ಕಳನ್ನು ಕಳಿಸ್ಬಿಡಿ ಈಗ. ಸರ್. ಕರ್ಕೊಂಡ್ಬಿಡ್ರ ಅವ್ನು ನಾಳೆ ಎಷ್ಟೊತ್ತಿದ್ರು. ನಾನು ಕಳಿಸಿ. ಓಕೆ.
ಯಾವ ಸ್ಕೂಲಪ್ಪ? ಎಷ್ಟನೇ ಕ್ಲಾಸ್ ನೀವೆಲ್ಲರೂ? ಹಾ, ಎಲ್ಲರೂ ನಾಲ್ಕಾ? ಹಾ, ವೆರಿ ಗುಡ್.
ನಾಲ್ಕನೇ ಕ್ಲಾಸ್ ಅವಸರ.
ಹಂಗಲ್ಲ ಸರ್, ಈ ರಜೆ ಕೊಟ್ಟಿದ್ದು ಸರ್, ಕರ್ಕೊಂಡು ಹೋಗಿ ಬರ್ರಿ ಅಂತ.
ಅನಧಿಕೃತ ಕೋಚಿಂಗ್ ಸೆಂಟರ್ಗಳಿಗೆ ನಿಮ್ಗೆ ಫಸ್ಟ್ ಆಫ್ ಆಲ್ ಇದನ್ನೇ ಇರೋದಿಲ್ಲ.
ಅನಧಿಕೃತ ಅಲ್ಲ.
ಹಾ, ಅಧಿಕೃತನ ಇದು?
ಅವ್ರ ಪೇರೆಂಟ್ಸ್ ಹಂಗಲ್ಲ ಸರ್, ಅವ್ರ ಪೇರೆಂಟ್ಸ್.
ಅಂದ್ರೆ ಅಧಿಕೃತ ಇದ್ದಲ್ಲಿ ಬೇರೆ ಆ ಮಕ್ಳಿಗೆ ಏನಾರು ಆಯ್ತಂದ್ರೆ?
ಅವ್ರು ಅಲ್ಲೇ ಸರ್, ಅವ್ರ ಪೇರೆಂಟ್ಸ್ಗೆ ಹೇಳಿದ್ವಿ ಕರ್ಕೊಂಡು.
ಈ ಮಕ್ಳಿಗೆ ಏನಾರು ಜವಾಬ್ದಾರಿ ಆಯ್ತಂದ್ರೆ ಈಗ ಯಾರ ಮೇಲೆ ಮಾಡ್ಸೋಣ FIR? ಮಕ್ಳಿಗೆ ಏನಾರು ಆಯ್ತಂದ್ರೆ ಮತ್ತೆ ನೀವು ಹೋಗ್ತೀರಾ?
ನಾವೇ ಜವಾಬ್ದಾರಿ ಸರ್ ಮಕ್ಳಿಗಾದ್ರೆ. ಹಂಗಲ್ಲ ಸರ್, ಅವರು ನೀವು ರಜೆ ಕೊಟ್ರಿ ಅಂತಂದು ಮೊನ್ನೆ ಬಂದಿದ್ದಲ್ಲ ಸರ್, ಅವಾಗೇ ಹೇಳಿದ್ವಿ ಅವ್ರ ಪೇರೆಂಟ್ಸ್.
ನೀವೆಲ್ಲರೂ ನಾಳೆ ಊರಿಗೆ ಹೋಗಿರ್ಬೇಕು. ನಿಮ್ಮ ಪೇರೆಂಟ್ಸ್ ಫೋನ್ ಮಾಡಿ ಎಲ್ಲರೂ ಊರಿಗೆ ಹೋಗಿರ್ಬೇಕು.
ನಿಮ್ಮ ಹೆಸರೇನು?
ಇವತ್ತೇ ಫೋನ್ ಮಾಡಿಸ್ತೇನೆ ರೀ.
ಇವತ್ತೇ ಫೋನ್ ಮಾಡಬೇಕು. ನಾಳೆ ಏನಾದ್ರೆ ಯಾರ್ಯಾರು ಕೂಡುದಿಲ್ಲ.
ನಿಮ್ದು ಯಾವ ಶಾಲೆ?
GHPS.
ಮಾನಸ. ನಿಮ್ಮ ಅಪ್ಪರ ಹೆಸರು? ನಿಮ್ಮ ಅಪ್ಪನ ಹೆಸರು?
Veerappa.
Veerappa. ಯಾವ ಸ್ಕೂಲು?
GHPS.
ಹ್ಞೂ.
Chikkaberi.
ಚಿಕ್ಕ ಚಿಕ್ಕ ಬೇರಿ.
ಬೇರಿ.
ಬೇರೆ.
ಹ್ಞೂ.
ಎಲ್ಲ ಒಂದೇ ಅಂತ ಕಷ್ಟ.
ಎಷ್ಟನೇ ಕ್ಲಾಸ್?
5.
ಸರಿ, ನಾನು ಸ್ವಲ್ಪ ಇದಾಗ್ತೀನಿ. ಮತ್ತೆ ಇಲ್ಲಿ ನಮ್ಗೆ ಇಲ್ಲಿ ಕೋಚಿಂಗ್ ಸೆಂಟರ್ ರೈಡ್ ಮಾಡಿದಾಗ ಸಿಕ್ಕಳಲ್ಲ. ಹಾಂ, ಎಷ್ಟು ದಿನ ಆಯ್ತು ನೀನು ಇಲ್ಲಿ ಬರಕತ್ತೆ? 3 ತಿಂಗಳಾಯ್ತು.
ವಿಡಿಯೋ ಕಾಲ್ ಮಾಡಿ ತೋರ್ಸೋಣ.
ಅಲ್ಲ, ವಿಡಿಯೋ ಕಾಲ್ ಮಾಡ್ಲಾ ಹೆಂಗ?
ಇಲ್ಲ ಸರ್, ಅದು ಐತಿ ಸರ್, ಚಿನ್ನಮ್ಮ ಬಸವರಾಜ್ ಅಂತ ಇದೆ ಸರ್, ಕಂಬಾರ.
ಹಾಂ.
ಬರ್ತಾವೆ ಸರ್, ನಮ್ಮಲ್ಲೇ ಬರ್ತಾವೆ.
ಮತ್ತೆ ಇಲ್ಲಿ ಹುಡುಗಿ 3 ತಿಂಗಳಾಯ್ತು ಇಲ್ಲಿ ಬಂದು ಕೋಚಿಂಗ್ ಸೆಂಟರ್ಗೆ.
ಹೌದಾ?
ಹ್ಞೂ.
ನಾಲ್ಕನೇ ಕ್ಲಾಸ್ ನಾನು ಸರ್.
ನಾಲ್ಕನೇ ಕ್ಲಾಸ್. ನಾಲ್ಕನೇ ಕ್ಲಾಸ್. ನನಗೆ ನಾಳೆ ಆ ಮಗು ಬಂದಿರೋ ಶಾಲೆಗೆ ಬಂದಿರೋ ಫೋಟೋ ಹಾಕಿ, GPS photo ಹಾಕಿ ನನಗೆ ನಾಳೆ. ಅದು ಯಾವಾಗ ಬಿಫೋರ್ ಹಂಗೆ ಲೇಟ್ ಆಗುತ್ತೆ ಅನ್ಬೇಡ, ಅದು ಇಲಾಖೆ ಮಾಹಿತಿ.
ಸರ್, ಈಗ ನಾನು ಪುರಸಭೆಗೆ ಪರ್ಮಿಷನ್ ತಗೋಬೇಕು ಸರ್. ಏನಂದ್ರೆ ಈಗ ಟ್ರಸ್ಟ್ ಮಾಡ್ಕೋಬೇಕು ಸರ್.
ಈಗ ನಾವು ಪೇರೆಂಟ್ಸ್ ಅವರಾಗಿ ಕಳಿಸಿದ ಮೇಲೆ ಅಲ್ಲ ಸರ್, ನಾವು ಈಗ ಅವ್ರ ಮೇಲೆ ನಾವು ಹಾಕಲ್ಲ ಅಂದ್ರೆ ಹೆಂಗಾಗುತ್ತೆ?
ಪೇರೆಂಟ್ಸ್ ಕಳ್ಸೋದು ಅಂದ್ರೆ ಹೆಂಗ್ ಕಳ್ಸಿದ ಅಂದ್ರೆ ಶಾಲೆ, ನೀವು ಶಾಲೆ ಯಾವ್ದೇನು ನಡ್ಸಕ್ಕೆ ನಿಮ್ಗೆ ಪರ್ಮಿಷನ್ ಐತಾ?
ಈಗ ಅವ್ರು ಅಲ್ಲ ಸರ್, ಈಗ ಅವ್ರು ಸರ್, ನಾ ಅಲ್ರಿ, ಈಗ ನೀವು ಏನೇನಕೈತಿ ಸರ್, ಪೇರೆಂಟ್ಸ್ ನೀವು ಇಲ್ಲ ಅನ್ನೋದಕ್ಕೆ ಈಗ.
ನನಗೆ ಪರ್ಮಿಷನ್ ಇಲ್ಲಮ್ಮ, ನಾನು ನಡ್ಸಲ್ಲ ಕೋಚಿಂಗ್ ಸೆಂಟರ್.
ಹ್ಞೂ ಸರ್, ಹೌದ್ರಾ?
ಹಂಗೆ ಹೇಳಿ ಕಳ್ಸ್ರಿ.
ಹ್ಞೂ, ಹೌದ್ರಿ. ನಾವು ಪೇರೆಂಟ್ಸ್ ಜೊತೆ ಮಾತಾಡ್ಬಿಟ್ಟು ಅವ್ರು ಕರ್ಕೊಂಡು ಹೋಗ್ತೀವಿ.
ನನಗೆ ಪರ್ಮಿಷನ್ ಇಲ್ಲ ಇದು ನಡ್ಸಕ್ಕೆ ಅಂತ ಹೇಳಿ ಅವರಿಗೆ. ನಿಮಗೆ ಪರ್ಮಿಷನ್ ಐತಾ?
ಆಯ್ತು, ನಾವು ಅಲ್ಲಲ್ಲ ಸರ್, ನಾವು ಮಾತಾಡ್ತೀವಿ ಸರ್.
ನಿಮಗೆ ಪರ್ಮಿಷನ್ ಐತಾ ಇದು ನಡ್ಸಕ್ಕೆ?
ಅಲ್ಲ ಸರ್, ಈಗ ನಾವು ಪರ್ಮಿಷನ್ ತಗಂತೀವಿ ಸರ್.
ನಿಮಗೆ ಪರ್ಮಿಷನ್ ಇದೆನಾ?
ಪರ್ಮಿಷನ್ ಅಲ್ಲ, ಇಲ್ಲ, ತಗಂತೀವಿ ಸರ್.
ಪರ್ಮಿಷನ್ ಇದಾನೆ ಈಗಿದೆನಾ? ಇರ್ಲಾರ್ದ ನಡೆಸ್ತಾ ಇದೀರಲ್ಲ ಮತ್ತೀಗ.
ತಗಂತೀವಿ ಸರ್, ಯಾಕೆ ಅಲ್ರಿ
ತಗೊಳದ್ ಅದು ಸೆಕೆಂಡ್ರಿ. ತಗೊಂತಿದ್ದಂದ್ರು ಶಾಲೆ ಅವಧಿಲಿ ನಡ್ಸ. ಕಾರಟಗಿ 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 ಕಾರಟಗಿ.